ಹಾಯ್, ನಾನು ನಿಮ್ಮ Mandya Mannina Maga Pradeep. ನಾನು ಚಿಕ್ಕಲ್ಲೂರು ಕ್ಷೇತ್ರಕ್ಕೆ ಬಂದಿದ್ದೆ, ಸಿದ್ದಪ್ಪಾಜಿ ಕ್ಷೇತ್ರಕ್ಕೆ. ಇಲ್ಲಿ ಪವಾಡ ಸಿದ್ದಪ್ಪಾಜಿ ಅಂತ ಕ್ಷೇತ್ರ ಇದು, ತುಂಬ ಸಖತ್ತಾಗೈತೆ. ಅದೇ ಥರ ಬಸಪ್ಪನೂ ಕೂಡ ಐತೆ ನೋಡಿ, ತುಂಬ ಅದ್ಭುತವಾಗೈತೆ ಊರು. ಅದೇ ಥರ B R doctor B R ಅಂಬೇಡ್ಕರ್ದು ಪ್ರತಿಮೆ ಐತೆ ಈ ಊರಲ್ಲಿ ನೋಡಿ. ತುಂಬ ಊರಂತೂ ಸಖತ್ತಾಗೈತೆ. ಸುತ್ತ ಬೆಟ್ಟ ಗುಡ್ಡ ಐತೆ, ಅಂಗಡಿ ಮುಂಗಟ್ಟುಗಳೈತೆ. ನಮ್ಮ ರೈತರು ಕಟ್ಟಿರುವಂಥ ಊರು ಇದು ನೋಡಿ, ತುಂಬ ಸಖತ್ತಾಗೈತೆ. ರೈತರು ಏನೆಲ್ಲ ಒಂದು ಬೆಳೀತಾರೆ ಇಲ್ಲಿ, ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ ಒಂದು ಟ್ರಿಪ್ಪು. ಅದೇ ಥರ ಗ್ಯಾರೇಜ್ ಕೂಡ ಐತೆ, ಮೆಡಿಕಲ್ ಐತೆ ಈ ಊರಲ್ಲಿ, ವೈನ್ ಸ್ಟೋರ್ ಕೂಡ ಐತೆ, ಅರಳಿಕಟ್ಟೆ ಐತೆ. ಅರಳಿಕಟ್ಟೆ ಮ್ಯಾಗ ನಮ್ಮ ರೈತರು ಕುಂತಾರೆ ಮಾತಾಡ್ತಾ. ಅದೇ ಥರ ನೋಡಿ, ಇದು ಇಸ್ಕೂಲ್ ಇದು ಇದು ಇಸ್ಕೂಲ್ ಮನೆ ಅಂದಾಗಾಲದ್ದು, ಇದು ಜಮನ್ದು ಓಬಿರಾಯನ್ ಕಾಲದ್ದು. ತುಂಬ ಊರಂತೂ ಸಖತ್ತಾಗೈತೆ. ಊರಲ್ಲಿ ಟವರು ಕೂಡ ಐತೆ. ತರಗೆ ದೊಡ್ಡವರು ಮಂಟೇಸ್ವಾಮಿ ಅವರ ಶಿಷ್ಯನಾದ ಶ್ರೀ ಘನನೀಲಿ ಸಿದ್ದಪ್ಪಾಜಿ ಸ್ವಾಮಿಗಳು, ಕಪ್ಪಡಿ ರಾಜಪ್ಪಾಜಿ, ದೊಡ್ಡ ತಾಯಮ್ಮ, ಚಿಕ್ಕ ಚಿ ಚೆನ್ನಾಜಮ್ಮ, ಬಸವಪ್ಪ. ಈ ಕ್ಷೇತ್ರದಲ್ಲಿ ನೆಲೆಗೊಂಡಿರುವ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಕಡೆಯಿಂದ ತುಂಬ thanks. ನೋಡಿ, ಜಾತ್ರೆ ಮುಗಿಸ್ಕೊಂಡು ಹೋಗೋರು ಹೋಯ್ತವ್ರೆ, ಬರೋರು ಬತ್ತವ್ರೆ ಜಾತ್ರೆಗೆ. ಇನ್ನೂ ಕೂಡ ನಾಳೆ ನಾಳಿದ್ದು ಇನ್ನೂ ಎರಡು ದಿವಸ ಇರ್ತದೆ ಈ ಜಾತ್ರೆ. ಇದು ಚಿಕ್ಕಲ್ಲೂರು ಕ್ಷೇತ್ರದ ಜಾತ್ರೆ ನೋಡಿ. ತುಂಬ ನೋಡಿ, ಊರಂತೂ ತುಂಬ ಸಖತ್ತಾಗೈತೆ. ಊರಂತೂ ತುಂಬ ಅದ್ಭುತವಾದ ಊರು ಇದು. ಇದು ಚಿಕ್ಕಲ್ಲೂರು ಕ್ಷೇತ್ರಕ್ಕೆ ಸೇರಿರುವಂಥ ಊರು ಇದು. ನೋಡಿ ಯಾವ ಥರ ಐತೆ ಅಂತ ಊರು. ಕೊತ್ನೂರು ಗ್ರಾಮದ ನಮ್ಮ ರೈತರಿಗೆ ನಮ್ಮ ಕಡೆಯಿಂದ thanks, ಅದೇ ಥರ ಧನ್ಯವಾದಗಳು. ತುಂಬ ಊರು ತುಂಬ ಸಖತ್ತಾಗೈತೆ ನಿಜಕ್ಕೂ. ಒಳ್ಳೆ ಅಭಿವೃದ್ಧಿ ಮಾಡ್ತಿದ್ದೀರಿ, ಮಾಡಿ. ಆ ದೇವರು ಸಿದ್ದಪ್ಪ ಘನನೀಲಿ ಸಿದ್ದಪ್ಪ ಸ್ವಾಮಿ ಸಿದ್ದಪ್ಪ ಗಣನ ಘನನೀಲಿ ಸಿದ್ದೇಶ್ವರ ಸ್ವಾಮಿಗಳು ನಿಮ್ಗೆ ಆಯುಷು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೊತಿದ್ದೀನಿ. ಶ್ರೀ ಸಿದ್ದಪ್ಪಾಜಿ ಸ್ವಾಮಿಗಳು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ನಿಮ್ಮಲ್ಲಿ ಬೇಡ್ಕೊತಾ ಇದ್ದೀನಿ ಸ್ವಾಮಿಗಳು ತಾವು. ನೋಡಿ, ಇದೇ ಕೊತ್ನೂರು. ಇದು ಕೊತ್ನೂರು ತುಂಬ ಸಖತ್ತಾಗೈತೆ ನಿಜಕ್ಕೂ. ಅದೇ ಥರ ಕೆಂಪೇಗೌಡರದ್ದು ಭಾವಚಿತ್ರನೂ ಕೂಡ ಐತೆ ಕೊತ್ನೂರಲ್ಲಿ, ಕೊತ್ನೂರು ಗ್ರಾಮದಲ್ಲಿ. ನೋಡಿ, ಕುದುರೆ ಮೇಲೆ ಕುಂತಿರೋದು ಕೆಂಪೇಗೌಡರು, ಮಾಗಡಿ ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರು. ತುಂಬ ಸಖತ್ತಾಗೈತೆ ನೋಡಿ. ಚಿಕ್ಕಲ್ಲೂರು ಕ್ಷೇತ್ರ ಚಾಮರಾಜನಗರ ಜಿಲ್ಲೆಗೆ ಸೇರಿರುವಂಥ ಕ್ಷೇತ್ರ ಇದು. ಕೊತ್ನೂರು ಕೂಡ ಚಾಮರಾಜನಗರ ಜಿಲ್ಲೆಗೆ ಸೇರಿರುವಂಥ ಕ್ಷೇತ್ರ ಇದು. ಇಲ್ಲಿ ಅಷ್ಟೇ ನಂಬಿದ್ದಾರೆ ಸಿದ್ದಪ್ಪಾಜಿ ಸ್ವಾಮಿಗಳ. ನಿಜಗ್ಲೂ ಯಾವುದೇ ಕಚ್ಚಾಟ ಗುದ್ದಾಟ ಯಾವುದೂ ಇಲ್ಲ ಈ ಜಾತ್ರೆಯಲ್ಲಿ. ತುಂಬ ಎಲ್ಲ ಅವರವರು ಮರಿ ಒಪ್ಪಿಸಿರ್ತಾರೆ, ಹರಕೆ ಒಪ್ಪಿಸಿರ್ತಾರೆ. ಮರಿ ಕುಯ್ಕೊಂಡು ಕೋಳಿ ಕುಯ್ಕೊಂಡು ಅದನ್ನು ಅಡುಗೆ ಮಾಡಿ ಸಾಂಬಾರು, ಮುದ್ದೆ, ಅನ್ನ ಪ್ರತಿಯೊಂದು ಮಾಡಿ ಅದನ್ನು ತಂಪು ತೋರಿಸ್ತಾರೆ ಮೊದಲು ದೇವ್ರಿಗೆ. ಆಮೇಲೆ ತಂಪು ತೋರಿಸಾದ್ಮೇಲೆ ದೇವ್ರಿಗೆ ನೈವೇದ್ಯ ತೋರಿಸಾದ್ಮೇಲೆ ಇವರು ಎಲ್ಲ ಊಟ ಮಾಡ್ತಾರೆ. ನೆಂಟರುಗಳು ಬಂದಿರ್ತಾರೆ, ಮೊಮ್ಮಕ್ಕಳು ಬಂದಿರ್ತಾರೆ, ಮೊಮ್ಮಕ್ಕಳು ಬಂದಿರ್ತಾರೆ ಈ ಕ್ಷೇತ್ರಕ್ಕೆ. ಯಾರೇ ಯಾರ್ಯಾರು ನಂಬರ್ ಈ ಕ್ಷೇತ್ರವ ಅವರೆಲ್ಲರೂ ಇವತ್ತು ಕೂಡ ಕೈ ಬಿಡ್ನಿಲ್ಲ. ಗಣನಿಲ್ಲಿ ಸಿದ್ದೇಶ್ ಸಿದ್ದಪ್ಪಾಜಿ ದೇವರು ಅದೇ ಥರ ತುಂಬ ಸಖತ್ತಾಗೆ ಆಯ್ತೆ ಈ ಕ್ಷೇತ್ರ ನೋಡಿ. ಈ ಕ್ಷೇತ್ರದಲ್ಲಿ ಜಾತ್ರೆಯಲ್ಲಿ ಒಂದು ಕೋಟಿ ಜನ ಸೇರ್ತದೆ, ಒಂದು ಕೋಟಿ ಜನ ನೋಡಿ. ಅದೇ ಥರ ನಮ್ಮ ಇಲ್ಲಿ ಇಲ್ಲಿ ಇರುವಂಥ ರೈತರು ಕೂಡ ತುಂಬ ಸಖತ್ತಾಗಿ ವ್ಯವಸಾಯ ಮಾಡಿದ್ದಾರೆ ನೋಡಿ. ತರಕಾರಿ ಹಾಕಿದ್ದಾರೆ, ಹೀರೆಕಾಯಿ ಗಿಡ ಹಾಕಿದ್ದಾರೆ. ಇಲ್ಲಿ ಜಾಸ್ತಿ ಬೆಳೆಯುವಂಥ ಕೃಷಿ ವ್ಯವಸಾಯ ಯಾವುದು ಅಂದರೆ ಮೆಕ್ಕೆಜೋಳ, ಇನ್ನೊಂದು ಕೆಂಪು ಜೋಳ ಮುದ್ದೆ ಮಾಡುವಂಥದ್ದು, ಇನ್ನೊಂದು ಈರುಳ್ಳಿ, ಆಮೇಲೆ ಹೊಗೆಸೊಪ್ಪು. ಇದನ್ನೇ ಜಾಸ್ತಿ ಇಲ್ಲಿ ಬೆಳೆಯೋದು. ಇದು ಅರಿಶಿನ, ಹೊಗೆಸೊಪ್ಪಲ್ಲ ಸಾರಿ, ಅರಿಶಿನ. ಅರಿಶಿನ ತುಂಬ ಜಾಸ್ತಿ ಬೆಳೀತಾರೆ ಈ ಕಡೆ ನೋಡಿ. ತುಂಬ ಸಖತ್ತಾಗೈತೆ ನಿಜಕ್ಕೂ. ಈ ಕಡೆಯವ್ರಿಗೆ ಮಳೆ ಹೋದ್ರೆ ಬೆಳೆ ಮಾತ್ರ ಅಷ್ಟೇ, ನಮ್ಮಂಗೆ ನೀರಾವರಿ ಪ್ರದೇಶ ಏನೂ ಇಲ್ಲ ಇಲ್ಲಿ. ಎಲ್ಲ ಬೆಟ್ಟ ಕಾಡುಗಳು, ಕಾಡು ಈ ಕಡೆ ಸುತ್ತ ಬೆಟ್ಟ ಐತೆ ನೋಡಿ, ಸುತ್ತ ಬೆಟ್ಟ ಐತೆ ನೋಡಿ. ಮಧ್ಯದಲ್ಲಿ ಬಂದು ಗಣನೀಲಿ ಸಿದ್ಧ ಸಿದ್ದಪ್ಪಾಜಿ ಸ್ವಾಮಿಗಳು ನೆಲೆಗೊಂಡಿದ್ದಾರೆ ಈ ಕ್ಷೇತ್ರದಲ್ಲಿ. ಎಲ್ರಿಗೂ ಒಳ್ಳೇದಾಯ್ತದೆ ಈ ಕ್ಷೇತ್ರದಲ್ಲಿ ನೋಡಿ. ಅದೇ ಥರ ನಮ್ಮ ರೈತರು ಇದು ಕಟ್ತಾ ಇದ್ದಾರೆ ನೋಡಿ, ಮುಸ್ಕಿನ ಜೋಳವ ಕಟ್ತಾ ಇದ್ದಾರೆ ನೋಡಿ. ಅದೇ ಥರ ಈ ಕಡೆ ತೆಂಗಿನ ತೋಟ ಪ್ರತಿಯೊಂದು ಐತೆ ನೋಡಿ. ಬಸ್ಸು ಕೂಡ ಬರ್ತವೆ ಈ ಕ್ಷೇತ್ರಕ್ಕೆ, ಗೌರ್ಮೆಂಟ್ ಗಾಡಿಗಳು, ಪ್ರೈವೇಟ್ ಗಾಡಿಗಳು ಬರ್ತವೆ ನೋಡಿ. ಯಾವ ಥರ ಬರ್ತವೆ ಹೋಯ್ತವೆ ಅಂತ. ಅದೇ ಥರ ಬಾಳೆ ಗಿಡನೂ ನೆಟ್ಟಿದ್ದಾರೆ ನಮ್ಮ ರೈತರು ನೋಡಿ. ಕಟಾವು ಆಯ್ತೈತೆ ಇವಾಗ ತಾನೆ ನೋಡಿ. ತುಂಬ ಸಖತ್ತಾಗೈತೆ ಕೇರಳ ಬಾಳೆ ಇದು, ತುಂಬ ಸಖತ್ತಾಗೈತೆ ನಿಜಕ್ಕೂ. ಈ ಬಾಳೆ ಚಿಪ್ಸ್ ಹೋಯ್ತದೆ ಜಾಸ್ತಿ ಕೇರಳಕ್ಕೆ ನೋಡಿ. ಈ ಕಡೆ ಅಡಿಕೆ ತೋಟ, ಜೋಳ, ಮುಸ್ಕಿನ ಜೋಳ, ಅಡಿಕೆ ತೋಟ, ತೆಂಗಿನ ಮರ ಪ್ರತಿಯೊಂದು ವ್ಯವಸಾಯ ಮಾಡಿದ್ದಾರೆ ನಮ್ಮ ಚಿಕ್ಕದವರು ಕ್ಷೇತ್ರದ ಗ್ರಾಮದ ರೈತರು ನಿಜಕ್ಕೂ. ಇಲ್ಲಿ ಯಾವುದೇ ಕಚ್ಚಾಟ ಗುದ್ದಾಟ ಯಾವುದೂ ಇಲ್ಲ, ಎಲ್ಲ ಓಂ ಶಾಂತಿಯಿಂದ ನಡೀತೈತೆ ನಿಜಕ್ಕೂ. ಸಖತ್ತಾಗೈತೆ ನೋಡಿ. ಎಲ್ಲ ಶಾಂತವಾಗವ್ರೆ, ಪ್ರಶಾಂತವಾಗವ್ರೆ ಇಲ್ಲಿನ ಜನ. ಬಂದವ್ರಿಗೆ ಯಾರಿಗೂ ಭಕ್ತಾದಿಗಳಿಗೆ ತೊಂದರೆ ಕೊಡಲ್ಲ ಇಲ್ಲಿ. ನೀವು ಕೂಡ ಬನ್ನಿ ಈ ಕ್ಷೇತ್ರಕ್ಕೆ, ಚಿಕ್ಕದ ನೋಡಿ, ತುಂಬಾ ಸಖತ್ತಾಗೈತೆ. ಚಾಮರಾಜನಗರ ಜಿಲ್ಲೆಗೆ ಸೇರಿರುವಂತ ಈ ಕ್ಷೇತ್ರ ಚಿಕ್ಕಲ್ಲೂರು ಗ್ರಾಮ ನೋಡಿ, ತುಂಬಾ ಸಖತ್ತಾಗೈತೆ ನಿಜಕ್ಕೂ. ಸಿದ್ದಪ್ಪನ ಸಿದ್ದಪ್ಪಾಜಿ ಕ್ಷೇತ್ರ ಅಂತಾನೆ ಇದನ್ನ ಅಭಿವೃದ್ಧಿ ಮಾಡಿದ್ದಾರೆ. ಇದು ನಮ್ಮ ತಾತ ಮುತ್ತಾತಿರೋ ಹುಡುಕು ಮುಂಚಿತೆಗೆ ಇದ್ದಂತ ಕ್ಷೇತ್ರ ಇದು ಸಿದ್ದಪ್ಪಾಜಿ ಕ್ಷೇತ್ರ. ಇದಕ್ಕೆ ಇತಿಹಾಸ ತುಂಬಾ ಬಹಳ ದೊಡ್ಡದು, ಇದು ತುಂಬಾ ಬಹಳ ದೊಡ್ಡದು ಇತಿಹಾಸ. ಸುಮಾರು ಇಲ್ಲ ಅಂದ್ರೆ ಒಂದು ಆರು ವರ್ಷಗಳ ಸಾವಿರ ವರ್ಷಗಳ ಹಿಂದೆ ಇರುವಂತ ಇತಿಹಾಸ ಇದು. ತುಂಬಾ ಸಖತ್ತಾಗೈತೆ ಊರಂತೂ ನಿಜಕ್ಕೂ. ಅಲ್ಲಿ ದೇವಸ್ಥಾನ ನೋಡಿ ಯಾವ ತರ ಇದೆ ಅಂತ ದೇವಸ್ಥಾನ. ನಿಜಕ್ಕೂ ಪುಣ್ಯ ಮಾಡಿರ್ಬೇಕು ಅಂತ ಸ್ಥಳದಲ್ಲಿ ಸಿದ್ದಪ್ಪಾಜಿ ಸನ್ನಿಧಿಗೆ ಇರುವಂತ ಎಲ್ಲಾ ಊರ ಊರು ಭಕ್ತಾದಿಗಳು ಪುಣ್ಯ ಮಾಡ ಮಾಡಿದ್ದಾರೆ ತುಂಬಾ ನಿಜಕ್ಕೂ. ಯಾವುದೇ ಕಚ್ಚಾಟ, ಗುದ್ದಾಟ, ಹೊಡೆದಾಟ ತುಂಬಾ ಸಖತ್ತಾಗೈತೆ ನಿಜಕ್ಕೂ. ಈ ಊರಲ್ಲಿ ನೋಡಿ ಹಾಲು ಉತ್ಪಾದಕರ ಸಹಕಾರ ಕೇಂದ್ರನೂ ಐತೆ. ಅದೇ ತರ ನಮ್ಮ ತಾಯಿಯಂದಿರು, ರೈತ ಮಹಿಳೆಯರು ಈರುಳ್ಳಿ ಬೆಳೀತಾ ಇದ್ದಾರೆ ನೋಡಿ. ಈರುಳ್ಳಿ ಕಳೆ ಕೀಳ್ತಾ ಇದ್ದಾರೆ. ಈರುಳ್ಳಿ ಬೇಸಾಯ ತುಂಬಾ ಸಖತ್ತಾಗೈತೆ ನಿಜಕ್ಕೂ. ಬರ್ಬೇಕು ಈ ಕ್ಷೇತ್ರಕ್ಕೆ ನೋಡಿ. ಅದೇ ತರ ಜೋಳ ಕೂಡ ಹಾಕಿದ್ದಾರೆ. ಮುಸ್ಕು ಜೋಳ, ನಮ್ಮ ರೈತರು ಬೆಳೆದಿರುವಂತ ಮುಸ್ಕು ಜೋಳ, ಬಾಳೆ ಗಿಡಗಳು, ಬಾಳೆ ಗಿಡ, ಅದೇ ತರ ತೆಂಗಿನ ಮರಗಳು ಪ್ರತಿಯೊಂದು ಸಾಲಾಗಿ ಹಾಕಿದ್ದಾರೆ ನೋಡಿ. ತೆಂಗಿನ ಮರ ತುಂಬಾ ಸಖತ್ತಾಗೈತೆ ನಿಜಕ್ಕೂ. ಅಟ್ಟ ಹಾಕೊಂಡಿರ್ತಾರೆ, ಕಾಯಿ ಅಟ್ಟ ಹಾಕೊಂಡಿರ್ತಾರೆ ಮನೆ ಹತ್ರ, ಗದ್ದೆ ಹತ್ರ, ಜಮೀನ್ ಹತ್ರ. ನೋಡಿ ಯಾವ ತರ ಇದೆ ಅಂತ, ತುಂಬಾ ಸಖತ್ತಾಗೈತೆ ನಿಜಕ್ಕೂ. ಇಂಥ ಕ್ಷೇತ್ರಕ್ಕೆ ಬರ್ಬೇಕು. ಯಾಕೆಂದ್ರೆ ಇದು ಆ ಈ ಕ್ಷೇತ್ರಕ್ಕೆ ಎಲ್ರು ಬರ್ಬೇಕು ಮತ್ತು ನಮ್ ಕಲಾವಿದ್ರು ಬರ್ಬೇಕು. ಯಾಕೆಂದ್ರೆ ಒಳ್ಳೆ ಲ್ಯಾಂಡ್ಸ್ಕೇಪ್ ಮಾಡ್ಬೋದು, ಒಳ್ಳೆ ಪೇಂಟಿಂಗ್ ಮಾಡ್ಬೋದು, ಒಳ್ಳೆ ಪರಿಸರ ಐತೆ, ಒಳ್ಳೆ ಬೆಟ್ಟ ಗುಡ್ಡಗಳೈತೆ ನೋಡಿ. ಬೆಟ್ಟ ಮೇಗಿಂದ ನೀರು ಧುಮುಕ್ತಾ ಇರುವಂಗೆ ಮಳೆಗಾಲದಲ್ಲಿ ಅದು ಕೂಡ ಇಲ್ಲಿ ಕಾಣಿ ನೋಡ್ಬೋದು ನಾವು, ನೀವೆಲ್ಲ ನೋಡ್ಬೋದು. ತುಂಬಾ ಸಖತ್ತಾಗೈತೆ ನೋಡಿ. ಅದೇ ತರ ಒಂದು ಸಣ್ಣ ಮನೆ ಐತೆ ಇಲ್ಲಿ ಗದ್ದೆ ಜಮೀನ್ ಹತ್ರ. ನೀವೆಲ್ಲ ಬನ್ನಿ, ನೋಡಿ ಒಟ್ಟು ಯಾವ ತರ ಐತೆ ಅಂತ ಪ್ಲೇಸು. ಬರ್ಬೇಕು, ದಯವಿಟ್ಟು ಬನ್ನಿ. ನೋಡಿ, ಎಲ್ಲ ಹೋಗೋರು ಹೋಯ್ತಾವ್ರೆ, ಬರೋರು ಬರ್ತಾವ್ರೆ ನಿಜಕ್ಕೂ ದೇವ್ ದೇವ್ರಿಗೆ ನೋಡಿ.